ಹಿಂದೂಗಳ ಬಗ್ಗೆ ಪ್ರಚೋದನಾಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಪಾಕ್ ಸಚಿವನಿಗೆ ಸರಿಯಾಗಿ ಮುಖಭಂಗವಾಗಿದೆ. ಹಿಂದೂಗಳ ಬಗ್ಗೆ ಪ್ರಚೋದನಾಕಾರಿ ಹೇಳಿಕೆ ಕೊಟ್ಟ Punjab ನ ಮಾಹಿತಿ ಮತ್ತೆ ಸಂಸ್ಕೃತಿ ಸಚಿವ ಫಯಜ್ ಹಸನ್ ಚೌಹಾನ್ ವಿರುದ್ಧ ಅವರದ್ದೇ ಪಕ್ಷದ ಹಿರಿಯ ಸದಸ್ಯರು ಟೀಕೆ ಮಾಡಿದ್ದಾರೆ. ಪಾಕಿಸ್ತಾನದ ಆಡಳಿತಾರೂಢ ಪಕ್ಷ ತೆಹ್ರೀಕ್ ಇ ಇನ್ಸಾಫ್ಗೆ ಸೇರಿದ ಸಚಿವರು ಭಾರಿ ವಿರೋಧ ಎದುರಿಸುತ್ತಿದ್ದಾರೆ. ಕಳೆದ ತಿಂಗಳು ಸುದ್ದಿ ಮಾಧ್ಯಮದ ಜೊತೆಗೆ ಮಾತಾಡ್ತಾ ಹಿಂದೂಗಳು ಗೋಮೂತ್ರ ಸೇವಿಸುವ ಜನ ಅಂದಿದ್ರು. ನಾವು ಮುಸ್ಲಿಮರು, ನಮ್ಗೆ ಧ್ವಜ ಇದೆ, ಮೌಲಾ ಅಲಿಯಾರ ಶೌರ್ಯದ ಧ್ವಜ ಮತ್ತೆ ಹಜ್ರತ್ ಉಮರರ ಧೈರ್ಯದ ಧ್ವಜ. ನಿಮಗೆ ಆ ಧ್ವಜಗಳಿಲ್ಲ, ಅದು ನಿಮ್ಮ ಕೈಗಳಲ್ಲಿ ಇಲ್ಲ ಅಂದಿದ್ರು ಅನ್ನೋದಾಗಿ ಒಂದು ವರದಿಯಾಗಿತ್ತು. ನೀವು ನಮಗಿಂತ ಏಳು ಪಟ್ಟು ಹೆಚ್ಚಾಗಿದ್ದೀವಿ ಅನ್ನೋ ಭ್ರಮೆಯಲ್ಲಿ ಇರಬೇಡಿ, ನಮ್ಮ ಹತ್ರ ಇರೋದು ನಿಮ್ಮ ಹತ್ರ ಇರೋದು ಸಾಧ್ಯ ಇಲ್ಲ, ಮೂರ್ತಿ ಪೂಜಕರೇ ಅಂತ ಅವರು ಹೇಳಿದ್ದ ವಿಡಿಯೋ ಒಂದು ವೈರಲ್ ಆಗಿತ್ತು. ಪಾಕಿಸ್ತಾನದ ಮಾನವ ಹಕ್ಕುಗಳ ಖಾತೆ ಸಚಿವರು ಹೇಳಿಕೆಯನ್ನ ಖಂಡಿಸಿದ್ದು, ಯಾರಿಗೂ ಯಾರದೇ ಧರ್ಮದ ಮೇಲೆ ದಾಳಿ ನಡೆಸೋ ಹಕ್ಕಿಲ್ಲ, ನಮ್ಮ ಹಿಂದೂ ನಾಗರಿಕರು ಕೂಡ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ನಮ್ಮ ಪ್ರಧಾನಿ ಸಹಿಷ್ಣುತೆ ಹಾಗೆ ಗೌರವದ ಬಗ್ಗೆ ಸಂದೇಶ ಕೊಡ್ತಾರೆ, ಜೊತೆಗೆ ನಾವು ಯಾವ ಕಾರಣಕ್ಕೆ ಧರ್ಮಗಳ ಮಧ್ಯ ದ್ವೇಷ ಬಿತ್ತುವ ಕೆಲಸ ಮಾಡಬಾರ್ದು ಅಂದಿದ್ದಾರೆ. ಇನ್ನು ಹಣಕಾಸು ಸಚಿವ ಅಸಾದ್ ಉಮರ್ ಮಾತಾಡಿ, ಪಾಕಿಸ್ತಾನದ ಬಾವುಟ ಅಂದ್ರೆ ಹಸಿರು ಮಾತ್ರ ಅಲ್ಲ, ಬಿಳಿ ಇಲ್ಲದೆ ಅದು ಪೂರ್ಣವಾಗೋದಿಲ್ಲ, ಆ ಬಣ್ಣ ಅಲ್ಪಸಂಖ್ಯಾತರ ಪ್ರತೀಕ ಅಂದಿದ್ದಾರೆ. ಹಿಂದೂಗಳು ಪಾಕಿಸ್ತಾನದ ಭಾಗವೇ, ತಾರತಮ್ಯ ರಹಿತ ದೇಶದ ಕನಸನ್ನ ಕಂಡದ್ದ ಮಹಮ್ಮದ್ ಅಲಿ ಜಿನ್ನಾ ಅವರನ್ನ ನೆನಪಿಸ್ಕೊಳ್ಳಿ ಎಂದಿದ್ದಾರೆ. ಇನ್ನು ಪಾಕಿಸ್ತಾನದ ಒಟ್ಟು ಜನಸಂಖ್ಯೆಯ ಶೇಕಡ ಒಂದು ಪಾಯಿಂಟ್ ಆರರಷ್ಟಿರುವ ಹಿಂದೂಗಳು ದೇಶದ ಎರಡನೇ ಅತಿ ದೊಡ್ಡ ಸಮುದಾಯ. ಎರಡನೇ ಅತಿ ಹೆಚ್ಚು ಪಾಲನೆಯಾಗುವ ಧರ್ಮ ಹಿಂದೂ ಧರ್ಮ. ಪಿಟಿಐ ಸರ್ಕಾರದ ನ್ಯಾಷನಲ್ ಅಸೆಂಬ್ಲಿಯಲ್ಲಿ ಏಳು ಹಿಂದೂ ಸದಸ್ಯರಿದ್ದಾರೆ. ಜೊತೆಗೆ Punjab ಅಸೆಂಬ್ಲಿಯಲ್ಲಿ ನಾಲ್ವರು ಅಲ್ಪಸಂಖ್ಯಾತ ಸದಸ್ಯರಿದ್ದಾರೆ. ಈ ಎಲ್ಲಾ ಕಾರಣಗಳಿಗಾಗಿ Fayyazul Hassan Chohan ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಆದ್ರೆ ಫಯಜ್ ಕ್ಷಮೆ ಕೇಳ್ತಾರಾ ಅನ್ನೋದು ಕಾದ್ ನೋಡ್ಬೇಕು.